ವರುಣನ ಆರ್ಭಟಕ್ಕೆ ತಗ್ಗು ಪ್ರದೇಶದ ನಿವಾಸಿಗಳು ಅಕ್ಷರಶಃ ನಲುಗಿ ಹೋಗಿದ್ದಾರೆ. ಹೌದು, ಇದು ಚಳ್ಳಕೆರೆ ನಗರದ ವಿವಿಧ ಬಡಾವಣೆಗಳಲ್ಲಿನ ರಾಜಕಾಲುವೆಗಳನ್ನು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡು ನಿವೇಶನ ಹಾಗೂ ಮನೆಗಳನ್ನು ನಿರ್ಮಿಸಿಕೊಳ್ಳುವುದರಿಂದ ಮಳೆಗಾಲದಲ್ಲಿ ಸುರಿಯುತ್ತಿರುವ ಮಳೆಗೆ ತಗ್ಗು ಪ್ರದೇಶದ ನಿವಾಸಿಗಳು ನರಕ ದರ್ಶನ ಮಾಡಿಸಿದೆ. ಚಳ್ಳಕೆರೆ ನಗರದ ಸೂಜಿಮಲ್ಲೇಶ್ವರ ನಗರ, ಚಿತ್ರಯ್ಯನಹಟ್ಟಿ, ಶಾಂತಿನಗರ ಸೇರಿದಂತೆ ವಿವಿಧ ತಗ್ಗು ಪ್ರದೇಶದ ನಿವಾಸಿಗಳ ಮನೆಗಳು ಜಲಾವೃತಗೊಂಡಿದ್ದು ಮನೆಗಳು ದ್ವೀಪದಂತಾಗಿವೆ. ಒತ್ತುವರಿಯಾಗಿರುವ ರಾಜಕಾಲುವೆಗಳ ತೆರವು ಯಾವಾಗ?
ನಟ್ಟಿ ಒಂಬತ್ತನೇ ವಾರ್ಡ್.
ಪ್ರತಿ ವರ್ಷ ಮಳೆ ಬಂದಾಗ ಜಲಾವೃತಗೊಂಡಾಗ ಮಾತ್ರ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಬರ್ತಾರೆ, ಹೋಗ್ತಾರೆ. ಶಾಶ್ವತ ಪರಿಹಾರ ಯಾವಾಗ ಎಂಬುದು ಮಾತ್ರ ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ರಾಜಕಾಲುವೆ ಒತ್ತುವರಿ ತೆರವುಗೊಳಿಸುವರೇ ಕಾದು ನೋಡಬೇಕಾಗಿದೆ. ಜಲಾವೃತ ಸ್ಥಳಗಳಿಗೆ ತಹಶೀಲ್ದಾರ್ ರೆಹನ್ ಪಾಷಾ, ಪೌರಾಯುಕ್ತ ಜಗ್ಗಾರೆಡ್ಡಿ ಹಾಗೂ ನಗರಸಭೆ ಸಿಬ್ಬಂದಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿ ನೀರು ಹರಿಯುವಂತೆ ಮಾಡಿದ್ದಾರೆ.
ಮಳೆ ಬಂದಂಗೆಲ್ಲ ಬರೇ ಇದೆ ಪ್ರಾಬ್ಲಮ್. ರಾಜಕಾಲುವೆ ಎಲ್ಲೇ ಇದೆ ಅದನ್ನ ನಕಾಶೆ ತೆಗ್ಸಿ ಕ್ಲೀನಾಗಿ ಹೊಡ್ಸಿ ಕ್ಲೀನಾಗಿ ಮಾಡಿದ್ರೆ ಆಗ್ತತೆ. ಈಗ ಮಿಲ್ಲು ಎಲ್ಲ ಭರ್ತಿ ಆಯ್ತು, ಇಲ್ಲೆಲ್ಲ ಆಪು ಬೆಳೆದತ್ತೆ, ಆ ಕಡೆ ಎಲ್ಲ ಜನಗಳಿಗೆಲ್ಲ ತೊಂದರೆ. ರಾಜಕಾಲುವೆ ಎಲ್ಲೇ ಐತೆ ಅಲ್ಲಿ ಅದನ್ನ ಹುಡುಕಿ ಅದನ್ನ ಕಾಲುವೆ ಮಾಡಿಸಿದ್ರೆ ಚೆನ್ನಾಗಿರುತ್ತೆ. ಸುಮ್ಮನೆ ಜೆ ಮಳೆ ಬಂದಾಗ ಹಿಂಗ ಜೆ ಸಿ ಬಿ ಅಗಿಯೋದು, ಹಿಂಗ ಹೊರಗೆ ಕಡೆಗೆ ಬಿಡೋದು, ಸುಮ್ಮನೆ ಆಗೋದು, ಇದೇ ಆಗ್ತತೆ.
ಅಂದರೆ
ಪ್ರತಿ ಸಲನೂ ಇದೆ, ಮಳೆ ಬಂದಂಗೆಲ್ಲ ಇದೇನೆ.
ರಾಜಕಾಲುವೆ ಅಂದರೆ ರಾಜಕಾಲುವೆ ಇಲ್ದಂಗೆ ರಾಜಕಾಲುವೆ ಇಲ್ದಂಗೆ ಅದಾವೆ.
ರಾಜಕಾಲುವೆನ ಅದು ಎಲ್ಲೈತೋ ಹುಡುಕ್ಬೇಕು, ನಕಾಶೆಗೆ ಅದನ್ನ ಮಾಡಿ ಚ- ಮ- ಶಿಸ್ತಾಗಿ ಚರಂಡಿ ಮಾಡ್ಬೇಕು ಅದನ್ನ ಏಕ.
ಈ ಇನ್ನೂ ಫಾಸ್ಟ್ ಹೊಡ್ದು ನೀರು ಅಲ್ಲಿಗೆ. ಹಾಂ
ಹಂಗಾದ್ರೆ ಸರಿ ಹೋಗ್ತತೆ.
ಹಾಂ ಹೆಸರು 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 ಹೆಸರು
ವೀರಭದ್ರಣ್ಣ.
ಇದು ಮಳೆ ನಾಲ್ಕೈದು ವರ್ಷದಿಂದ ಇದೇ ಸಮಸ್ಯೆ ಆಗಿರೋದು. ಸಿಕ್ಕಾಪಟ್ಟೆ ಮಳೆ ಬಂದಾಗ ಮಾತ್ರ ಈ ತರ ನಮಗೆ ಸಮಸ್ಯೆ. ಮನೆ ಒಳಗಡೆ ಹೋಗಕ್ಕೆ ತೊಂದ್ರೆ, ಬರಕ್ಕೂ ತೊಂದ್ರೆ, ಬಹಳ ಕಷ್ಟ ಆಗಿದೆ, ಬಹಳ ನೀರು
ಮಾಡಿಸಿದ್ವಿ ಮತ್ತೆ.
ಎಲ್ಲರಿಗೂ ಹೇಳಿದೀವಿ, ಯಾರು
ಅಲ್ಲ, ಇದು ನೀರು ಎಲ್ಲಿಗೆ ಹೋಗ್ತೀವಿ? ಎಲ್ಲಿಂದ ಹೋಗ್ತೀವಿ? ಎಲ್ಲಿಗೆ ಹೋಗ್ತೀವಿ? ಯಾವ ಕಡೆಯಿಂದ ಬರ್ತೀವಿ? ಎಲ್ಲಿಗೆ ಹೋಗ್ತೀವಿ ಈ ನೀರು?
ಯಾವ ಇದು ಈ ಕಡೆ ಆ ಕಡೆ ಹೋಗ್ಬೇಕಾದ್ರೆ ಅಲ್ಲಿ ರಾಜಕಾಲುವೆ ಇರ್ಬೇಕಾಗಿತ್ತು.
ಹಾಂ
ಆ ರಾಜಕಾಲುವೆ ಇಲ್ದಿದ್ದಕ್ಕೆ ಇಲ್ಲೆಲ್ಲ ಸಮಸ್ಯೆ. ಮನೆಗಳು ಮುಟ್ಟುತ್ತೆ ಈ ಕಡೆ ಎಲ್ಲ ಮನೆಗಳ ಹತ್ರ ಫುಲ್ಲು ನೀರು.
ಹಾಂ
ಮನೆ ಒಳಗಡೆ ಹೋಗಕ್ಕೂ ತೊಂದ್ರೆನೆ, ಬರಕ್ಕೂ ತೊಂದ್ರೆನೆ. ಮಳೆ ಬಂದಾಗ ಮಾತ್ರ, ಬೇರೆ ಟೈಮಲ್ಲಿ ಏನು ಸಮಸ್ಯೆ ಇಲ್ಲ.
ಹಾಂ ಒಟ್ಟು ರಾಜಕಾಲುವೆಗಳು ಒತ್ತುವರಿ ಆಗಿದ್ದಾವೆ. ಒತ್ತುವರಿ ಆಗಿದ್ದರಿಂದ ನೀರು ಹಾಕಿ ನೀರು ಹಂಗೆ ಬೇಕಾದ್ರೆ ಹಂಗೆ ನುಗ್ತವೆ.
ಹಾ, ರಾಜಕಾಲುವೆ ಇಲ್ಲ, ರಾಜಕಾಲುವೆಗಳೆಲ್ಲ ಏನ್ ಮಾಡ್ತಾರೆ
ಹ್ಞೂ
ಎನ್ ಎ ಕಾಪಿ ಕೊಡಿ, ಎನ್ ಎ ಕಾಪಿ ಕೊಟ್ಟರೆ ಅದು ಏನಿರುತ್ತೆ ನಾವು ನಿಮಗೆ ಹೇಳ್ತೀವಿ. ನಾವು
ಅಲ್ಲ ಸರ್, ನಾನೇನು ರಿಕ್ವೆಸ್ಟ್ ಮಾಡ್ತೀನಿ ನಿಮ್ಮನ್ನ ಅಂದ್ರೆ, ಆಕ್ಚುಲಿ ಪ್ರಾಬ್ಲಮ್ ಬರ್ತಾ ಇರೋದು ನಮ್ಮಿಂದಲ್ಲ, ರಾಜಕಾಲುವೆ ಕ್ಲೋಸ್ ಆಗಿದೆ, ಓಪನ್ ಮಾಡಿ.
ಈಗ ನಾನು ಏನು ಹೇಳ್ತಾ ಇದ್ದೀನಿ, ಟೆಕ್ನಿಕಲಿ ಅವ್ರು ಮಾತಾಡ್ತಾರೆ,
ಹೌದು.
ಟೆಕ್ನಿಕಲಿ ಅವ್ರು ಮಾತಾಡ್ತಾರೆ, ಮಾಡ್ತಾರೆ ಹೌದಾ?
ಅಲ್ಲ, ಓಕೆ ಸರ್,
ಅದಕ್ಕೆ ನಾವು ಏನು ಕೇಳ್ತಿದ್ದೀವಿ, ನೀವು ಅದು ಬ್ಯಾಕ್ ಮಾಡ್ಬೇಕು.
ಸರ್ ಡಿ ಸಿ ಮೇಡಮ್ ಬಂದಿದ್ರು, ಬಂದು ಸರ್ವೆ ಮಾಡಿದ್ರು.
ಅದು ಹಳೇದು ಮುಗೀತದು, ಹಳೆ ಮೇಡಮ್ ಮುಗೀತು.
ಹ್ಞೂ ಸರ್, ನಿಮ್ ಲೀಲಾವತಿ ಮೇಡಮ್ ಲೆಟರ್ ಕೊಟ್ಟಿದ್ದಾರೆ ಸರ್ ಮುನ್ಸಿಪಾಲ್ಟಿ ಅವರು.
ಈಗ ಹೊಸಬ್ರು ಬಂದಿದ್ದಾರೆ, ಈಗ ಹೊಸ ಡಿ ಸಿ ಬಂದಿದ್ದಾರೆ, ಹೊಸ ಪ್ರೊಸೀಡಿಂಗ್ಸ್ ಆಗ್ತಿದ್ದಾರೆ. ಅವ್ರು ಏನು ಮೇಲಾಧಿಕಾರಿಗಳು ಮಾಡ್ತಾರೆ, ನಾವು ನಿಮಗೆ ಬ್ಯಾಕ್.
ನೀವು ಓಪನ್ ಮಾಡ್ಕೊಳ್ಳಿ.
ಸರ್, ಅದು ಈಜಿಪ್ಟ್ ಈಗ ಹೊಸ ಬಿಲ್ಡಿಂಗ್ ಬಂದಿದೆ, ಆದೇಶ ಮಾಡ್ಕೊಂಡಿದ್ದೀವಿ. ರಾಜಕಾಲುವೆ ಲ್ಯಾಂಡ್
ಹೊಸ ಮಾಡ್ತಾ ಇರೋದು.
ಎಲ್ಲ ಕಾಲೋನಿ ಯೂಸ್ ಮಾಡ್ತಾರೆ.
ಅವರು
ಕೊಡ್ರಿ, ಚೆಕ್ ಕೊಡ್ರಿ, ಪರಿಹಾರ ಪರಿಹಾರ ಕೊಡ್ರಿ. ಆಮೇಲೆ ಏನಾರ ಮಾಡ್ಕೊಳ್ರಿ ನೀವು. ಮತ್ತೆ ಅಲ್ಲಿ ರೆಕಾರ್ಡ್ ನಿಮ್ಮ ಹತ್ರ ಅಲ್ಲ, ರೆಕಾರ್ಡ್ ತಗೊಳ್ರಿ. ಹಾ, ಅಲ್ಲಿ ನಾನ್ ಕೇಳೋದು ಏನೈತ್ರಿ, ನಿಮ್ಮ ಹತ್ರ ಅಲ್ಲ. ಹಾ ಹಾ ಅಲ್ಲ, ನಿಮ್ಮ ಹತ್ರ ಅಲ್ಲ ರೆಕಾರ್ಡ್ಸ್. ಅಲ್ಲ, ನಾ ತಾಲೂಕು ಆಫೀಸ್ ಎಲ್ಲ ಹುಡುಕ್ ಹುಡುಕ್ ನಮ್ಗೆ ನೀವು ಕೊಟ್ಟು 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 ತಗೊಳ್ರಿ, ಅದಕ್ಕೇನಂತೆ ಕೊಡ್ಲಿಲ್ಲ. ಕೊಡ್ರಿ, ನೋಟಿಸ್ ಕೊಡ್ರಿ ನಮ್ಗೆ ಮೊದಲು. ಯೂಸ್ ಮಾಡ್ಕೊಂತ ನೋಟಿಸ್ ಕೊಡ್ರಿ ಮೊದಲು. ನೀವು ನೋಟಿಸ್ ಕೊಡ್ರಿ ನನಗೆ. ದುಡ್ಡು ಯೂಸ್ ಮಾಡ್ಕೊಂತ ನೋಟಿಸ್ ಕೊಡ್ರಿ ಮೊದಲು. ಅಲ್ಲ ಅಲ್ಲ, ನೋಟಿಸ್ ಕೊಟ್ಟು ನೀವು ಏನಾರು ಮಾಡ್ಕೊಳ್ಳಿ. ಹಾ, ನೋಟಿಸ್ ಕೊಡ್ರಿ. ನನ್ನ ಜಾಗದಲ್ಲಿ ನೀನೇ ಬಿಡ್ತೀಯಾ? ಹಾ, ಹೋಗ್ಲಿ ಬಿಡ್ರಿ, ಹೋಗ್ಲಿ. ಆಟ.
ಅಲ್ಲಿಗೆ.